ಮತ್ತೆ ಯಾಕೆ?
ಅಲ್ವೇ ಅಲ್ಲ, ಭೂಮಿಯಲ್ಲಿ ಹುಟ್ಟಿದಂತಹ ಮಾನವರ ಪಾಪ ಕ್ಲೇಶಗಳನ್ನು ಕಳೆಯುವವಳು ಈಕೆ. ಇವಳ ಬಗ್ಗೆ ನೀನೇನು ತಿಳಿದುಕೊಂಡಿದ್ದಿ?
ನೋಡು, ನೀನು ಸ್ವಲ್ಪ ಹೇಳು.
ಹರಿಯ ಪದನಖದಿಂದ ಉದಿಸಿ ವಿಧಿಯ ಕಮಂಡಲವನ್ನು ತುಂಬಿ ಶಿವನ ಶಿರವನ್ನು ಏರಿ ತದನಂತರ ಭೂಮಿಗಿಳಿದವಳು ಈಕೆ. ಭೂಮಿಗೆ ಇಳಿದು ಸುಮ್ಮನಿದ್ದಾಳ? ಇಲ್ಲ.
ಏನು ಮಾಡಿದಳು?
ಮಾನವರನ್ನು ಪೊರೆಯುತ್ತಾ ಬರ್ತಾ ಇದ್ದಾಳೆ. ಅಷ್ಟೇ ಅಲ್ಲ, ಈಕೆ ಭೂಮಿಗಿಳಿದು ಬರಲು ಕಾರಣವೇನೆಂದು ತಿಳಿದಿದ್ದೀಯಾ?
ಮತ್ತೆ ಏನು?
ಒಂದು ಕಥೆಯೇ ಇದೆ.
ನೋಡುವ, ಹೇಳ, ಅದನ್ನು ನಾ ಕೇಳ್ತೇನೆ ಸ್ವಲ್ಪ.
ಭಗೀರಥನ ಅವಿಶ್ರಾಂತವಾದಂತಹ ತಪಸ್ಸಿನ ಫಲವಾಗಿ ಅವಳು ಭೂಮಿಗಿಳಿದು ಬಂದದ್ದು.
ಓಹೋ, ಏನು?
ಕಾರಣವೇನೆಂದು ತಿಳಿದಿದ್ದೀಯಾ? ಸೂರ್ಯವಂಶದ ಸಗರ ಪುತ್ರರು 60,000 ಮಂದಿ ಕಪಿಲ ಮಹರ್ಷಿಯ ಶಾಪಕ್ಕೆ ತುತ್ತಾಗಿ ಸುಟ್ಟು ಬೂದಿಯಾಗಿ ಹೋದರು. ಅವರಿಗೆ ಮೋಕ್ಷ ಪ್ರಾಪ್ತಿಸಿದ್ದು ಯಾರು?
ಯಾರು?
ಇದೇ ಗಂಗಾ ಮಾತೆ. ಹಾಗಾಗಿ ಇವಳ ಪಾವಿತ್ರ್ಯದ ಬಗ್ಗೆ ನೀನು ಅರಿಯದೆ ಮಾತನಾಡಕೂಡದು. ನೀವಿಲ್ಲಿ ಜಲಕೇಳಿ ಆಡುವುದು ತಪ್ಪು. ನಡೆಯಲಿ ನಿಮ್ಮ ಲೋಕಕ್ಕೆ.
ಸ್ವಲ್ಪ ನನ್ನ ಮಾತನ್ನು ಕೇಳಿ.
ಅರವಿಂದ ಬೀಜನ ಶಾಪ ಬಾಧಿದನು.
ಪತಿತೆಯಾದವಳು ಪತಿತೆಯಾದವಳು.
ಧರಣಿ ಪಾಲಕನನ್ನು ವರಿಸಿ ವಂಚಿಸಿ ಧರಣಿ ಪಾಲಕನನ್ನು ವೈದಿ ವಂಚಿಸಿ ಪೆತ್ತ ತರಳರ ಮೆಲ್ಲನೆ ಯಾರರಿಯದೆ
ಯಾರನ್ನು?
ಧರಣಿ ಪಾಲಕನನ್ನು ವರಿಸಿ ವಂಚಿಸಿ ಪೆತ್ತ ತರಳರ ಮೆಲ್ಲನೆ ಯಾರರಿಯದ ತೆರ ಮೆಲ್ಲನೆ ಯಾರರಿಯದ ತೆರ ಸರಿತೆಯೊಳೆದವಳು ಸರಿತೆಯೊಳೆದವಳು ಅವಳು.
ಅಯ್ಯ, ಪುಣ್ಯ ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳನ್ನು ಕಳೆದುಕೊಳ್ಳಲು ದೊರಕುವ ಅವಕಾಶವೇ ಮಾನವ ಜನ್ಮ ಅಥವಾ ಭೂಲೋಕವಾಸ.
ಏನಯ್ಯ? ಹಾ, ಹೌದು. ಹಾ, ಹ್ಮ್, ಹಾ,
ಪುಣ್ಯ ಜನ್ಮದಲ್ಲಿ ಪುಣ್ಯವನ್ನು ಮಾಡಿ ಪುಣ್ಯಲೋಕವನ್ನು ಸೇರಬೇಕು.
ಹಾ, ಹ್ಮ್,
ಅದು ಬಿಟ್ಟು ಪಾಪ ಕಾರ್ಯದಲ್ಲಿ ತೊಡಗಿದರೆ ಅವರನ್ನು ಅಧಮರಲ್ಲಿ ಅಧಮರೆನಿಸುತ್ತಾರೆ.
ಹಾ, ಹಾ,
ಬ್ರಹ್ಮಲೋಕದಲ್ಲಿ ತಾನು ಹಾಳಾಗಿ ಮಹಾಮಹಿಮಾನ್ವಿತನೋರ್ವನ ನೆಲೆಯನ್ನು ಕೆಡಿಸಿದ ಚಂಚಚಿತ್ತಲೆ ಆ ಗಂಗೆ ಬ್ರಹ್ಮದೇವನಿಂದ ಶಾಪವನ್ನಿತ್ತು ಭೂಲೋಕಕ್ಕಿಳಿದಳು.
ಹಾ, ಹಾ, ಓಹೋ, ಹಾ, ಹಾ,
ಅಲ್ಲಿಯಾದರೂ ಸರ್ವರಿಗೂ ಮಾದರಿಯಾಗುವಂತೆ ಬದುಕಿದ್ದಾಳೋ ಎಂದು ಕೇಳಿದರೆ ಅದೂ ಇಲ್ಲ.
ಹಾ, ಹ್ಮ್,
ಹೆತ್ತ ಮಕ್ಕಳನ್ನು ಎಸೆದವಳು ನೀರಿಗೆ.
ಹಾ, ಹಾ, ಮತ್ತೆ
ಅಷ್ಟು ಮಾತ್ರವಲ್ಲ, ಅವಳನ್ನು ಹೇಳುತ್ತೇನೆ ಕೇಳು.
ಹ್ಮ್ ಹ್ಮ್ ಹಾ ಹಾ ಹಾ
ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ ಎಲ್ಲವೂ ಸಲ್ಲದವಳು ನಿನಗೆ ಪರಮ ಪವಿತ್ರಳೆ.
ಹೌದು.
ನಾನು ಕೋಪಿಸಿ ನಿನ್ನ ಯಮನಾಲಯಕ್ಕೆ ಅಟ್ಟುವ ಮುನ್ನ ತೆರಳು.
ಗೆಳೆಯ ದುರುಳನೆ, ಗಂಗೆ ಪಾವಿತ್ರ್ಯತೆಯ ಬಗ್ಗೆ ನಿನಗೆ ಹೇಳಿದರೆ ನೀನು ಕೇಳುವವನಲ್ಲ.
ನಾನು ಕೂಡ ಸ್ವಲ್ಪ ಹೇಳಿದೆ, ಕೇಳಿದ್ದೀಯಾ?
ಅದಕ್ಕಾಗಿ ಮದದಿಂದ ಆಡಿದವನು ನೀನು.
ಯಾರು?
ನೀನೇ.
ನಾನು.
ನಿನ್ನ ಮದವನ್ನು ಇಳಿಸುವುದು ನನ್ನ ಒಂದೇ ಒಂದು ಕ್ಷಣ.
ಕುಳಿತ ಜಲಕ್ಕೆ ಬಂದು ನದಿಗೆ ಬಂದು ವಿರಮಿಸುವುದು ನಮ್ಮ ಕ್ರಮ.
ಹ ಹ
ಪಡೆಯುವುದಕ್ಕೆ ಬಂದರೆ ನಿನ್ನ ಸ್ಥಳ ತೆಗೆದರು.
ಬಂದರಾಗಿ ಪಾರ್ಥಗೆ ಬೇಡು
ಜಲಕ್ಕೆ ಬಂದು ನದಿಗೆ ಬಂದು ವಿರಮಿಸುವುದು ನಮ್ಮ ಕ್ರಮ.
ಹ ಹ
ಪಡೆಯುವುದಕ್ಕೆ ಬಂದರೆ ನಿನ್ನ ಸ್ಥಳ ತೆಗೆದರು.
ಮನ್ನಿಸು ಬೇಡುವೆ.
ಓ ಮಹಿಮನೇ, ಓ ಕರುಣಾನಿಧಿಯೇ ಸ್ವಾಮಿ, ನನ್ನವರು ಅಪರಾಧ ಮಾಡಿದ್ದನ್ನು ನಾವು ಒಪ್ಪಿಕೊಂಡಿದ್ದೇವೆ.
ಏನು ಏನು? ಹಾ,
ನಾನಾ ರೀತಿಯಿಂದ ಅವರನ್ನು ಶಿಕ್ಷಿಸುವುದಕ್ಕೆ ಮುಂದಾಗಿದ್ದೀರಿ.
ಹೌದು.
ನಿಮ್ಮ ಬಾಣಾಘಾತದಿಂದ ಸಹಿಸಿಕೊಳ್ಳುವುದಕ್ಕೆ ಅವರಿಗೆ ಆಗುತ್ತಿಲ್ಲ.
ಹಾ
ಒಂದು ವೇಳೆ ನೀವು ಅವರನ್ನು ಕೊಂದು ಬಿಟ್ಟರೆ ನನ್ನ ಮಾಂಗಲ್ಯ ಉಳಿಯುವುದಾದರೂ ಹೇಗೆ?
ಹಾ ಹಾ.
ನನ್ನ ಮಾಂಗಲ್ಯವನ್ನು ಉಳಿಸಿ ಸ್ವಾಮಿ, ನಮ್ಮದು ಅಪರಾಧವಾಯಿತು.
ಓ ಹೆಣ್ಣೆ, ಅಳಬೇಡ ಅಳಬೇಡ. ಹೆಣ್ಮಕ್ಕಳ ಮೇಲೆ ನನಗೆ ಅಪಾರವಾದ ಗೌರವವಿದೆ. ಆದರೆ ಈ ಸಂದರ್ಭದಲ್ಲಿ ಗಂಗೆಯ ಪಾವಿತ್ರ್ಯತೆಯ ಬಗ್ಗೆ ಅವನು ಎರಡು ಹೆಚ್ಚೇ ಮಾತಾಡಿದ. ಪಾವಿತ್ರ್ಯತೆಯ ಬಗ್ಗೆ ಮಾತಾಡಿದ್ರೆ ನಾನು ಏನೂ ಬೈತಾ ಇರಲಿಲ್ಲ. ಆದರೆ ಅವಳು ಮಾಡಿದ ಅಪಕಾರವನ್ನು ಅವೆಲ್ಲವನ್ನು ಹೇಳುತ್ತಾ ಬಂದ. ಆದರೆ ಅವಳಿಂದ ಎಷ್ಟು ಜನಕ್ಕೆ ಒಳ್ಳೆಯದಾಗಿದೆ ಎಂಬುದನ್ನು ಅವ ತಿಳಿಯಲಿಲ್ಲ.
ಪವಿತ್ರ ಕ್ಷೇತ್ರವನ್ನು ಕೆಡುಕು ಮಾಡುವುದಕ್ಕೆ ನಾವು ಮುಂದಾಗಿದ್ದೇವೆ.
ಹೌದು, ಅದಕ್ಕಾಗಿ ಅವನಿಗೆ ತಿಳಿ ಹೇಳಿದೆ, ಅವ ಕೇಳಲಿಲ್ಲ. ಆದರೆ ಅವನನ್ನು ಕೊಲ್ಲುವುದಕ್ಕಿಂತ ಮೊದಲು ನೀನು ಬಂದೆ, ಅವನ ಪ್ರಾಣವನ್ನು ಉಳಿಸಿದೆ. ನಿನಗೆ ಹೇಳುತ್ತಾ ಇದ್ದೇನೆ, ನೀನು ಗಂಗೆಯ ಪಾವಿತ್ರ್ಯತೆಯನ್ನು ತಿಳಿದಿದ್ದಿ, ಅವನಿಗೂ ತಿಳಿ ಹೇಳು.
ಏನು?
ನಡೆಯಲು ನಿಮ್ಮ ಲೋಕಕ್ಕೆ.
ಆಯ್ತು.
ದೇವಾ, ನಾನು ಮಾಡಿದ್ದು ಅಪರಾಧವಾಯಿತು, ಕ್ಷಮೆಯನ್ನು ಯಾಚಿಸಿದ್ದೇನೆ.
ಹ, ಎದ್ದೇಳಿ.
ದೇವ, ಪ್ರಪಂಚದಲ್ಲಿ ಎಲ್ಲವೂ ಕೂಡ ನಡೆಯುವುದು ಹಾಗೆ.
ಹ
100 ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಕೂಡ ಒಂದು ತಪ್ಪಿನ ಕೆಲಸವನ್ನು ಮಾಡಿದರೆ ಅದನ್ನು ಗುರುತಿಸಿ ಮೇಲೆ ಹೇಳುತ್ತಾರೆ.
ಹ, ಅದನ್ನೇ ಎತ್ತಿ ಹಿಡಿಯುತ್ತಾರೆ. ಹ
ಆದರೆ 100 ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ಯಾವುದೇ ಪ್ರತಿಫಲವಿಲ್ಲ.
ಹ, ಹೌದು
ಒಂದು ಕೆಟ್ಟ ಕೆಲಸ ಮಾಡಿದರೆ ಎಷ್ಟು ಕೆಟ್ಟ ಹೆಸರು ಬರ್ತದೆ.
ಹೌದು.
ದೇವ, ನಿನ್ನ ಸಾನ್ನಿಧ್ಯದಿಂದ ನನಗೆ ನನ್ನ ತಪ್ಪು ಅರಿಯಾಯಿತು.
ಏನು? ಹ ಹ
ಆದ್ದರಿಂದ ನಾನು ಸೋತವನಿದ್ದೇನೆ, ನೀನು ಗೆದ್ದವನಿದ್ದಿ.
ಹ, ಹೌದು.
ಸೋತವನು ನಾನು ಏನನ್ನಾದರೂ ಕೊಡಬೇಕು ಎನ್ನುವುದಾಗಿ ನನ್ನ ಮನದಲ್ಲಿ ಆಸೆ ಉಕ್ಕುತ್ತಾ ಇದೆ.
ಏನನ್ನು ಕೊಡುತ್ತೀಯಪ್ಪ?
ಆದ್ದರಿಂದ ವಿಶೇಷವಾದ ವಿದ್ಯೆಯೊಂದನ್ನು ಕರುಣಿಸುತ್ತೇನೆ.
ಯಾವ ವಿದ್ಯೆ?
ಅಷ್ಟು ಮಾತ್ರವಲ್ಲ, ಎರಡು ತುರಗವನ್ನು ಇಯ್ಯುತ್ತೇನೆ.
ಹ,
ಇದೋ
ಧನ್ಯನಾದೆ ಧನ್ಯನಾದೆ.
ನಾವು ನಮ್ಮ ಲೋಕವನ್ನು ಸೇರಿಕೊಳ್ಳುತ್ತೇವೆ.
ಹಾಗೇ ಆಗಲಿ.
ಅಗ್ರಮರಣವನ್ನು ದುಃಖದ ಉಗ್ರನಿಗೆ ಅರಣ್ಯದೊಳಗೆ ದಿಗ್ಗಜಿ ಭೀಮನಿಗೆ ಸಮಯ ಸಾಧಿಸುವ ಕರೆ.
ಎಲ್ಲಿನ ಸಮಾಧಾನ? ಕಿಮ್ಮೀರ ಬಕ ಹಿಡಿಂಬ ಸಹೋದರರು ಅಳಿದೇ ಹೋದರು. ಆ ವಾಕ್ಯನ್ನು ಕೇಳಿ ಕೇಳಿ ಪ್ರತೀಕಾರ ಮಾಡೋದಕ್ಕೆ ಸಾಧ್ಯವಾಗಲಿಲ್ವಲ್ಲ. ಹೀಗೆ ಕೊರಗುತ್ತಾ ಇದ್ದೇನೆ. ನನಗೆ ನಿದ್ರೆ ಬರುವುದಿಲ್ಲ, ನನಗೆ ಆಹಾರ ರುಚಿಸುವುದಿಲ್ಲ. ಪ್ರತೀಕಾರಕ್ಕಾಗಿ ಕಾಯ್ತಾ ಇದ್ದೆ ನಾನು. ಯಾವನೇ ಆಗಲಿ ಅವನ ದೀರ್ಘವಾದಂತಹ ಜೀವಿತಾವಧಿಯಲ್ಲಿ ಒಂದಲ್ಲ ಒಂದು ದಿವಸ ಒಳ್ಳೆಯದು ಬಂದೇ ಬರ್ತದೆ. ನಮಗೆ ಬಂತಲ್ಲ ಒಳ್ಳೆ ದಿವಸ, ಇವತ್ತಿಗಿಂತ ಒಳ್ಳೆ ದಿವಸ ಬೇರೆ ಇಲ್ಲ ನಮಗೆ. ಯಾಕೆ? ಕೌರವರಿಂದ ಬಂದಿದೆ ಆಮಂತ್ರಣ. ಪಾಂಡವ ಕೌರವರೊಳಗೆ ಭೂಮಿಯ ವ್ಯಾಜ್ಯಕ್ಕಾಗಿ ಕುರುಕ್ಷೇತ್ರದಲ್ಲಿ ನಡೆಯುತ್ತಾ ಇದೆ. ಕೌರವನ ಕರೆ ಅಂದಾಗ ಪಾಂಡವರನ್ನು ವಿರೋಧಿಸುವುದಕ್ಕೆ ಅಂತ ಆಯ್ತಲ್ಲ, ಅವನ ಹಗೆ ನಮಗೆ ಹಗೆಯಾಗಿರುವಾಗ ಹೊರಡೋಣವೇ.
ಸಮಯ ಮುಗಿದುವೆ.
ನಮಗೆ ಭೀಮ ಹೇಗೆ ಶತ್ರುವ, ಹಾಗೆ ಪಾಂಡವರಾದಂತಹ ಕೌರವನಿಗೂ ಕೂಡ,
ತಾವೇ ಕೌರವನೆಂಬವನು ಮಿತ್ರನಿದ್ದಾನೆ.
ಆತನಿಗೂ ಪರಮ ವೈರತ್ವ. ಆದ್ದರಿಂದ ಆ ಭೀಮನನ್ನು ಒಂದಲ್ಲ ಒಂದು ರೀತಿಯಾಗಿ ಕೊಲ್ಲಬೇಕು, ಆತನನ್ನು ತರಿಬೇಕು ಎನ್ನುವುದಾಗಿ ನಾವು ತೀರ್ಮಾನಿಸಿದೆವು.
ಈಗ ನಾವಿಬ್ರು ಹೋಗುವುದು ತೀರ್ಮಾನ ಮಾಡಿದೆವು, ನೀನು ಬರ್ತೇನೆ ನನಗೆ.
ಶತ್ರುನಾಶಕ್ಕೆ ಹೋಗುವ ವೇಳೆಯಲ್ಲಿ ಬರಿಗೈಯಲ್ಲಿ ಹೋಗುವುದಕ್ಕಾಗುತ್ತದೆ. ನಮ್ಮಲ್ಲಿರುವಂತಹ ಎಲ್ಲ ಆಯುಧಗಳ ಸಿದ್ಧತೆಯನ್ನು ಮಾಡುವುದಕ್ಕೆ ಆಜ್ಞೆಯನ್ನು ಕೊಟ್ಟವಳಿದ್ದಾರೆ.
ಕೋಟಿ ದೈತ್ಯರ ಸೇನೆ, ಆಯುಧಗಳ ಸಂಗ್ರಹ, ಇದೆಲ್ಲವನ್ನು ಹಿಡಿದುಕೊಂಡು ಕೌರವನಿಗೆ ಬೆಂಬಲ ಸೂಚಿಸಿ.
ಹೌದು, ನೋಡಿ.